ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಚಾಮರಾಜನಗರ ಜಿಲ್ಲೆಯ ಗುಂಡ್ಲುಪೇಟೆ ಪಟ್ಟಣದ ಕೃಷಿ ಮಾರುಕಟ್ಟೆ ಸಮಿತಿ ಆವರಣದಲ್ಲಿ ಜಿಲ್ಲಾಧಿಕಾರಿಗಳ ಕಾರ್ಯಾಲಯ, ಚಾಮರಾಜನಗರ ಜಿಲ್ಲೆ ಕೃಷಿ ಮಾರುಕಟ್ಟೆ ಇಲಾಖೆ, ಕೃಷಿ ತೋಟಗಾರಿಕೆ ಮತ್ತು ಸಹಕಾರ ಇಲಾಖೆ ಇವರ ಸಹಯೋಗದೊಂದಿಗೆ ಕರ್ನಾಟಕ ಸಹಕಾರಿ ಎಣ್ಣೆ ಬೀಜ ಬೆಳೆಗಾರರ ಮಹಾಮಂಡಳಿ ನಿಯಮಿತ ಕೆಒಎಫ್ ಬೆಂಗಳೂರು ಇವರಿಂದ ನೂತನವಾಗಿ ತೆರೆದಿರುವ ಸೂರ್ಯಕಾಂತಿ ಬೆಳೆಯ ಖರೀದಿ ಕೇಂದ್ರವನ್ನು ಕ್ಷೇತ್ರದ ಶಾಸಕರಾದ ಎಚ್ ಎಂ ಗಣೇಶ್ ಪ್ರಸಾದ್ ರವರು ಬುಧವಾರ ಉದ್ಘಾಟಿಸಿದರು. ತದನಂತರ ಮಾತನಾಡಿ, ತಾಲೂಕಿನ ಸೂರ್ಯಕಾಂತಿ ರೈತರುಗಳಿಗೆ ಅನುಕೂಲವಾಗಲೆಂದು ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿ ಆವರಣದಲ್ಲಿ ಖರೀದಿ ಕೇಂದ್ರ ತೆರೆಯಲಾಗಿದ್ದು, ಇಲ್ಲಿ ಪ್ರಸಕ್ತ ಸಾಲಿನ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಮುಂಗಾರು ಹಂಗಾಮಿನಲ್ಲಿ ಕೇಂದ್ರ ಸರ್ಕಾರದ ಬೆಂಬಲ ಯೋಜನೆಯಡಿಯಲ್ಲಿ ಎಫ್ಎಕ್ಯೂ ಗುಣಮಟ್ಟದ ಸೂರ್ಯಕಾಂತಿ ಖರೀದಿ ಪ್ರತಿ ಎಕರೆಗೆ ಮೂರು ಕ್ವಿಂಟಾಲ್ ಅಂತ ಪ್ರತಿ ರೈತರಿಂದ ಗರಿಷ್ಠ ಹದಿನೈದು ಹಿಂಬಾಲ್ ಖರೀದಿ ಮಾಡಲಾಗುತ್ತದೆ. ರೈತರು ಇದರ ಸದುಪಯೋಗ ಪಡಿಸಿಕೊಳ್ಳಲು ಮುಂದಾಗಬೇಕು ಎಂದು ಕರೆ ನೀಡಿದರು. ಈ ಸಂದರ್ಭದಲ್ಲಿ ಕೃಷಿ ಉತ್ಪನ್ನ ಮಾರುಕಟ್ಟೆ ಅಧ್ಯಕ್ಷ ಮೊಳ್ಳನಹುಂಡಿ ಬಸವರಾಜು, ರಂಗೂಪುರ ನಾಗರಾಜು ಸೇರಿದಂತೆ ಇಲಾಖೆಯ ಅಧಿಕಾರಿ ವರ್ಗದವರು ಹಾಜರಿದ್ದರು.
ಅವರೇ, ಜಿಲ್ಲಾ ಪಂಚಾಯತ್ ಉಪಾಧ್ಯಕ್ಷರಾದ ಮಹೇಶ್ ಅವರೇ, ಸಿದ್ದಾನಂದ ಅವರೇ ಹಾಗೂ ಮಹಾದೇವಪ್ಪನವರೇ ಹಾಗೂ ಇಲ್ಲಿರ್ತಕ್ಕಂಥ ಎಲ್ಲ ನಮ್ಮ ಎ ಪಿ ಎಂ ಸಿ ಡೈರೆಕ್ಟರ್ ಹಾಗೂ ವರ್ತಕರೇ ಹಾಗೂ ಸೂರ್ಯಕಾಂತಿ ಬೆಳೆಗಾರರೇ ಹಾಗೂ ಪತ್ರಿಕಾ ಮಾಧ್ಯಮ ಮಿತ್ರರೇ, ಈಗಾಗಲೇ ಈ ವಿಚಾರ ನಿಮಗೆ ಗೊತ್ತೇ ಇದೆ. ಯಾಕಂದ್ರೆ ಹೋದ ವರ್ಷ ನಾವು ಶಾಸಕರಾದ್ಮೇಲೆ ಏನಿಲ್ಲಿ ಆ, ವರ್ತಕ ಇದು ಸೂರ್ಯಕಾಂತಿ ಖರೀದಿ ಕೇಂದ್ರ ಉದ್ಘಾಟನೆ ಮಾಡೋದು ಲೇಟ್ ಆಯ್ತು ಅಂತೇಳಿ ಸುಮಾರು ಗಲಾಟೆಗಳಾಗಿ ಪ್ರತಿಭಟನೆಗಳು ನಡೆದಿರೋದನ್ನ ನಾವು ನೋಡಿದ್ವಿ. ಅದಕ್ಕೆ ಇಲ್ಲಿ ಕೂತಿರೋಂಥ ನಾಗಾರ್ಜುನ ಅವರೇ ಸಾಕ್ಷಿ. ಯಾಕಂದ್ರೆ ಅವರು ಕೂಡ ಹಿಂದೆ ಹೋದ ವರ್ಷ ಸಾಕಷ್ಟು ಪ್ರಯತ್ನಗಳನ್ನು ಪಟ್ಟು ಅಲ್ಲಿ ಅಧಿಕಾರಿಗಳ ಮುಖಾಂತರ ಕಾರ್ಯಕ್ರಮದಲ್ಲಿ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿದ್ರು. ಅದೇ ರೀತಿ ಈ ಸಲ ಕೂಡ ಕರ್ನಾಟಕ ಆಯಿಲ್ ಸೇಲ್ಸ್ ಫೆಡರೇಷನ್ ವತಿಯಿಂದ ಸೂರ್ಯಕಾಂತಿ ಖರೀದಿ ಕೇಂದ್ರ ಉದ್ಘಾಟನೆ ಮಾಡಲಾಗಿದ್ದು, ಈ ಖರೀದಿ ಕೇಂದ್ರ ಹೋದ ವರ್ಷ ಎರಡು ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕನೇ ಇಸ್ವಿಯಲ್ಲಿ ಆ, ಸುಮಾರು ಆರು ಪಾಯಿಂಟ್ ಏಳು ಕೋಟಿ ರೂಪಾಯಿನಷ್ಟು ಸೂರ್ಯಕಾಂತಿಯನ್ನು ಖರೀದಿ ಮಾಡಿದೆ. ಅದೇ ರೀತಿ ಈ ಬಾರಿ ಕೂಡ ಏಳು ಸಾವಿರದ ಆರುನೂರು ಕ್ವಿಂಟಲ್ ಖರೀದಿಗೆ ನೋಂದಣಿಯಾಗಿದೆ. ಸೊ ಹಂಗಾಗಿ ಈ ಸರಿ ಈ ಸರಿ ಕೂಡ ಏನು ಹಿಂದೆ ಕ್ವಿಂಟಲ್ಗೆ ಆರು ಸಾವಿರದ ಏಳ್ನೂರ ಇಪ್ಪತ್ತು ರೂಪಾಯಿ ನಿಗದಿ ಮಾಡಿದೆ. ಈ ಆರು ಸಾವಿರದ ಏಳ್ನೂರ ಅರವತ್ತು ರೂಪಾಯಿ. ಈ ಸಲ ಸಾವಿರ ಏಳು ಸಾವಿರದ ಇನ್ನೂರ ಎಂಬತ್ತು ರೂಪಾಯಿನ ನಿಗದಿ ಮಾಡಿದ್ದಾರೆ. ಅಂದ್ರೆ ಹೆಚ್ಚು ಕಮ್ಮಿ ಐನೂರು ರೂಪಾಯಿವರೆಗೂ ಜಾಸ್ತಿ ಆಗಿದೆ. ಈ ಒಂದು ಅವಕಾಶನ ನಾನು ಸೂರ್ಯಕಾಂತಿ ಬೆಳೆಗಾರರು ಮಧ್ಯವರ್ತಿಗಳ ಆಡಿ ಸಬ್ಸಿಡಿ ಅಂತ ಸುಮಾರು ಸಲ ಹೇಳಿದ್ರು. ಆದರೆ ನನ್ನ ಪ್ರಕಾರ ಏನಾಗಿದೆ, ಇದು ಕಮಿಷನ್ ಏಜೆನ್ಸಿ ಮುಖಾಂತರ ಬರ್ತದೆ, ಜೊತೆಗೆ ಡೈರೆಕ್ಟ್ ಆಗಿ A P M C market ಕೊಡೋದು ಇಲ್ಲ. ಸೊ ಹಂಗಾಗಿ ನಾನು ಇದೊಂದು ಅವಕಾಶನ ಸದುಪಯೋಗ ಪಡಿಸ್ಕೊಳ್ಳಿ. ಯಾಕಂದ್ರೆ ಇವತ್ತು ಇದಕ್ಕೆ ಕಾಲಾವಕಾಶ ಕಾಲಮಿತಿನೂ ಫಿಕ್ಸ್ ಮಾಡಿದ್ದಾರೆ ಅಂತ ಭಾವಿಸ್ತೀವಿ ಸರ್ಕಾರ. ಎರಡು ತಿಂಗಳಲ್ಲಿ ಬರೆದಿರತಕ್ಕಂಥ ಸೂರ್ಯಕಾಂತಿನ ಬೆಂಬಲ ಬೆಲೆಯಲ್ಲಿ ಪರ್ಚೇಸ್ ಮಾಡೋಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಯಾಕಂದ್ರೆ ಇವತ್ತು ಸರ್ಕಾರ ಏನು ನಮ್ಮ ರೈತರಿಗೆ ಒಂದು ಸ್ಪಂದಿಸಬೇಕು, ರೈತರ ಸಮಸ್ಯೆಗಳನ್ನ ಬಗೆಹರಿಸೋ ನಿಟ್ಟಿನಲ್ಲಿ ಇದೊಂದು ಯೋಜನೆಯನ್ನ ಮಾಡಿದ್ದಾರೆ. ಸೊ ಹಂಗಾಗಿ ಒಂದು ವಿಚಾರ ಏನಂದ್ರೆ, ಎ ಪಿ ಎಂ ಸಿ ಖರೀದಿ, ಎ ಪಿ ಎಂ ಸಿ ಬರೀ ಖರೀದಿ ಕೇಂದ್ರ ಇದೆ ಹೊರತು ಎ ಪಿ ಎಂ ಸಿ ಇದಕ್ಕೂ ಸಂಬಂಧ ಇಲ್ಲ. ಎ ಪಿ ಎಂ ಸಿ ಅವರು ಇದನ್ನ ಬಿಲ್ಡಿಂಗ್ ನ Karnataka oil federation, sales federation ಅವರಿಗೆ ಕೊಟ್ಟಿದ್ದಾರೆ. ಇದಕ್ಕೆ ಅವರು ಬರ್ತಾ ಇದ್ರು, ಅವರ ಅವಕಾಶ ಎರಡು ತಿಂಗಳಲ್ಲಿ ಖರೀದಿ ಮಾಡಲಿಕ್ಕೆ. ಈಗಾಗಲೇ ನನಗೆ ದೂರುಗಳು, ಫೋನ್ಗಳು ಬರ್ತದೆ, ಎ ಪಿ ಎಂ ಸಿ ಅವರು ನಮಗೆ ಸ್ಪಂದಿಸ್ತಿಲ್ಲ ಅಂತ. ಎ ಪಿ ಎಂ ಸಿ ಅವರಿಗೆ ಇದಕ್ಕೆ ಇದ್ದಿರಲ್ಲ, ಇವರು ಬರೀ ಒಂದು ಸೇತುವೆ ತರ ಅಷ್ಟೇ. ಬೆಂಗಳೂರಿಂದ ಬಂದಂತ ಫೆಡರೇಷನ್ ಅವರಿಗೆ ಇವರು ಜಾಗ ಬಿಟ್ಕೊಟ್ಟಿದ್ದಾರೆ. ಸೊ ಹಾಗಾಗಿ ಈ ಒಂದು ಸ- ಯೋಜನೆಯ ಸದುಪಯೋಗ ಪಡಿಸ್ಕೊಂಡು ನಿಮ್ಮೆಲ್ಲರ ಒಂದು ಬೇಳೆ ಏನು ಬೆಳೆದಿದಂಥ ಸೂರ್ಯಕಾಂತಿಗೆ ಒಳ್ಳೆಯ ಬೆಂಬಲ ಸಿಕ್ಕಿದೆ. ಖಂಡಿತವಾಗ್ಲೂ ಇದು ಒಳ್ಳೆ ರೇಟ್ ಅಂತ ನಾನು ಭಾವಿಸ್ತಿದ್ದೀನಿ. ಕೆಲವರು ಏನ್ ಮಾಡ್ತಾರೆ, ಆಚೆ ಕಡೆ ಇನ್ನೂ ಜಾಸ್ತಿ ಕೊಡ್ತಾರೆ ಅಂತ ಹೇಳಿ ಅಲ್ಲೂ ಮಾರೋಂಥದ್ದು ಮಾಡ್ತಾರೆ. ಅದನ್ನ ಮಾರಕ್ ಹೋಗದೆ ಸರ್ಕಾರದ ಒಂದು ನಿಗದಿಕ್ಕೆ ನಿಗದಿತ ಬೆಲೆಗೆ ಮಾರೋ ಮುಖಾಂತರ ನೀವೆಲ್ಲ ಇದಕ್ಕೆ ಪ್ರೋತ್ಸಾಹಿಸಿದ್ರೆ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಸರ್ಕಾರ ಈ ಯೋಜನೆಗಳನ್ನ ಮುಂದುವರ್ಸ್ಕೊಂಡು ಹೋಗಕ್ಕೆ ಅನುಕೂಲ ಆಗ್ತದೆ ಅಂತ ಹೇಳ್ತಾ, ಈ ಒಂದು ಕಾರ್ಯಕ್ರಮನ ಯಶಸ್ವಿಯಾಗಲಿಕ್ಕೆ ನಮ್ಮ ಎ ಪಿ ಎಂ ಸಿ ಸೆಕ್ರೆಟರಿ ಅವರು ಧನ್ಯವಾದ ಹೇಳ್ತಾ, ಎಲ್ಲರೂ ಧನ್ಯವಾದಗಳು.